ಕ್ರೋಧೀನಾಮ ಸಂವತ್ಸರದಲ್ಲಿ ವೃಶ್ಚಿಕ ರಾಶಿಯವರ ಫಲ ಹೇಗಿದೆ ಅಂತ ನೋಡುವುದಾದರೆ, ಇದುವರೆಗೆ ಅನೇಕ ಕೆಟ್ಟ ಕೆಟ್ಟ ಫಲಗಳನ್ನೇ ಅನುಭವಕ್ಕೆ ತಂದುಕೊಂಡಂತಹ ರಾಶಿ ನಿಮ್ಮದ್ದು. ಅನೇಕ ಪೀಡೆಯನ್ನು ಆರರ ಗುರು ಮಾಡಿದ್ದ. ಆದರೆ ಈಗ ಸಪ್ತಮಕ್ಕೆ ಬಂದು ಬಹಳ ವಿಶೇಷ ಶುಭವನ್ನು ಕೊಡುತ್ತಾ ಇದ್ದಾನೆ. ರಾಜದರ್ಶನಂ ಆರೋಗ್ಯಂ ಗಾಂಭೀರ್ಯಂ ಗಾತ್ರಪೋಷಣಂ ಅಭೀಷ್ಟ ಕಾರ್ಯಸಿದ್ಧಿ ಸ್ಯಾತ್ ಸಪ್ತಮಸ್ಥೋ ಯದಾ ಗುರುಹು. ಸಪ್ತಮಕ್ಕೆ ಬರುವ ಗುರು ನಿಮಗೆ ಉತ್ತಮವಾದಂತಹ ಗುರು ಬಲವನ್ನು ಕೊಡ್ತಾ ಇದ್ದಾನೆ. ವಿವಾಹೇಚ್ಛುಗಳು, ವಿವಾಹಕ್ಕೆ ಯಾರೆಲ್ಲ ಅಪೇಕ್ಷೆಗಳಿದ್ದೀರಿ ಅವರಿಗೆಲ್ಲ ಒಳ್ಳೆಯ ಕಂಕಣ ಭಾಗ್ಯ ಮತ್ತು ಮಕ್ಕಳಲ್ಲಿ ವಿಶೇಷವಾದಂತಹ ವಿದ್ಯಾರ್ಜನೆಗೆ ಸುಕಾಲ ಮತ್ತು ರಾಜದರ್ಶನ, ಅಧಿಕಾರಿ ವರ್ಗದವರ ಮತ್ತು ನಮ್ಮನ್ನು ಆಳುವವರ ಒಂದು ಒಳ್ಳೆಯ ಸಂದರ್ಶನ, ಉತ್ತಮವಾದಂತಹ ಆರೋಗ್ಯ, ಒಂದು ಗಾಂಭೀರ್ಯ ಮತ್ತು ತೇಜಸ್ಸಿನಿಂದ ಉಳಿದವರನ್ನು ಆಕರ್ಷಿಸುವಂತಹ ಒಂದು ವಿಶೇಷವಾದಂತಹ ಸ್ಥಿತಿ, ಎಲ್ಲ ಕಾರ್ಯಗಳಲ್ಲಿಯೂ ಕೂಡ ಸಿದ್ಧಿಯನ್ನು, ನಿಮ್ಮ ಕಾಮನೆಗಳನ್ನು ಪೂರೈಸಿಕೊಳ್ಳುವಂತಹ ಒಂದು ಒಳ್ಳೆಯ ಕಾಲ ಈ ವರ್ಷ. ನಾಲ್ಕರ ಶನಿಯಿಂದ ನೀವು ಸ್ವಲ್ಪ ಮಟ್ಟಿಗೆ ಜಾಗ್ರತೆಯನ್ನು ವಹಿಸಬೇಕಾದದ್ದು. ಬಂಧುಸ್ಥೇ ಕುಟಿಲಾತ್ಮತಾಚ ವಿರಹ. ಬಂಧುಗಳಲ್ಲಿ ಅನೇಕ ಕುಟಿಲತನದ ಕಾರಣದಿಂದ ನಿಷ್ಠುರ ಉಂಟಾಗಬಹುದು ಮತ್ತು ಭಾರ್ಯಾ ವಿಯೋಗ ಅಥವಾ ವಿರಹ, ಸಂಗಾತಿಗಳಿಂದ ಸ್ವಲ್ಪ ಮಟ್ಟಿನ ವಿರಹ ಅಥವಾ ವಿಯೋಗ ಉಂಟಾಗುವ ಸಾಧ್ಯತೆಯೂ ಇದೆ. ಆದರೆ ಧನಲಾಭ ಬಹಳ ಚೆನ್ನಾಗಿದೆ. ಇನ್ನು ಪಂಚಮಸ್ಥ ರಾಹುವಿನ ಕಾರಣದಿಂದ ಸಂತಾನಾಪೇಕ್ಷಿಗಳಿಗೆ ಸ್ವಲ್ಪ ಮಟ್ಟಿನ ದುಃಖದ ವಾರ್ತೆ ಇರುತ್ತೆ. ಅಂದರೆ ಅವರಿಗೆ ಅದು ಅಷ್ಟೊಂದು ಒಳ್ಳೆಯ ಕಾಲ ಅಲ್ಲ. ಹಾನಿರೇವತು ಪಂಚಮಿ, ಅವನು ಹಾನಿಯುಂಟು ಮಾಡಬಹುದು ಮತ್ತು ಅರ್ಥನಾಶವನ್ನು ಅವನು ಉಂಟು ಮಾಡಬಹುದು. ಇನ್ನು ಆಕಸ್ಮಿಕವಾದಂತಹ ಅನೇಕ ಲಾಭವನ್ನು ಸುಖವನ್ನು ಏಕಾದಶ ಸ್ಥಾನದಲ್ಲಿರುವಂತಹ ಕೇತು ನಿಮಗೆ ಒದಗಿಸುತ್ತಾನೆ. ಆಯವ್ಯಯವನ್ನು ನೋಡಿದರೆ 14 ಆದಾಯ ಆದರೆ ವ್ಯಯ ಕೂಡ 14. ಆದ್ದರಿಂದ ಅದರ ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಕಾದಂತಹ ಅಗತ್ಯ ಇಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯವರು ಜೂನ್ ತಿಂಗಳಿನಿಂದ ಪ್ರಾರಂಭಗೊಂಡು ನವೆಂಬರ್ ತಿಂಗಳಿನವರೆಗೆ, ಅನುರಾಧ ನಕ್ಷತ್ರದವರು ಜುಲೈ ತಿಂಗಳಿನಿಂದ ಡಿಸೆಂಬರ್ ತಿಂಗಳವರೆಗೆ, ಜ್ಯೇಷ್ಠ ನಕ್ಷತ್ರದವರು ಕೂಡ ಜುಲೈ ತಿಂಗಳಿನಿಂದ ಡಿಸೆಂಬರ್ವರೆಗೆ ಸ್ವಲ್ಪ ಎಚ್ಚರಿಕೆಯನ್ನು ಈ ಎರಡು ವಿಷಯಗಳಲ್ಲಿ ವಹಿಸಬೇಕು. ಒಂದು, ಸರ್ಕಾರದಿಂದ ಭೀತಿ, ಅಧಿಕಾರಿ ವರ್ಗದವರಿಂದ ಮತ್ತು ಆಡಳಿತ ವರ್ಗದಿಂದ ಏನಾದರೂ ತೊಂದರೆ ಉಂಟಾಗಬಹುದು.
ಪಿತೃಬಾಧೆ ಎನ್ನುವಂತಹದ್ದು ಸಂಭವಿಸಬಹುದು. ಸಂಗಾತಿಗೆ ತೊಂದರೆ, ದಾಂಪತ್ಯದಲ್ಲಿ ತೊಂದರೆ ಸಂಭವಿಸುವ ಸಾಧ್ಯತೆ ಮತ್ತು ಪತ್ನಿಯಾದರೆ ಪತಿಗೆ, ಪತಿಯಾದರೆ ಪತ್ನಿಗೆ ಏನಾದರೂ ತೊಂದರೆಯಾಗುವ ಸಾಧ್ಯತೆಗಳಿದೆ. ಇದು ಎಚ್ಚರಿಕೆಯನ್ನು ವಹಿಸಬೇಕಾದ ಕಾಲ. ನಿರಂತರವಾಗಿ ಶಿವಾರಾಧನೆಯಿಂದ ನೀವು ನಿಮ್ಮ ಎಲ್ಲ ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಸಾಧ್ಯ ಇದ್ದವರು ಕಾಲಭೈರವನ ಸಂದರ್ಶನವನ್ನು ಮಾಡುವುದು ಕೂಡ ಅತ್ಯಂತ ಶುಭ ಮತ್ತು ಶ್ರೇಯಸ್ಸು. ವೃಶ್ಚಿಕ ರಾಶಿಯವರಿಗೆ ಈ ಕ್ರೋಧಿ ಸಂವತ್ಸರ ಹರ್ಷವನ್ನುಂಟು ಮಾಡಲಿ ಎನ್ನುವುದಾಗಿ ಹಾರೈಸುತ್ತಾ ಮತ್ತೊಮ್ಮೆ ನಿಮಗೆ ಯುಗಾದಿಯ ಶುಭಾಶಯಗಳನ್ನು ಹೇಳುವುದಕ್ಕೆ ಬಯಸುತ್ತೇನೆ. ವಂದನೆಗಳು.